ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಅಲ್ಪಹಳ್ಳಿ ಗ್ರಾಮದಲ್ಲಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಾಲಯದ ನಿರ್ಮಾಣಕ್ಕೆ ಭೂಮಿ ಪೂಜೆ ನಡೆಸಿದ ಪಾಂಡವಪುರ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ. ಹರ ಗುರು ಚರಮೂರ್ತಿಗಳ ಸಮಕ್ಷಮದಲ್ಲಿ ನಡೆದ ಶಿಲಾನ್ಯಾಸ ಕಾರ್ಯಕ್ರಮ, ಹರಿದು ಬಂದ ಭಕ್ತಸಾಗರ. ಇಂದಿನ ಒತ್ತಡದ ಜೀವನದಲ್ಲಿ ದೇವರು ಹಾಗೂ ಧರ್ಮದ ಮಾರ್ಗದಿಂದ ಮಾತ್ರ ನಾವು ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯಿಂದ ಪಡೆಯಲು ಸಾಧ್ಯವಿದೆ ಎಂದು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಕೃಷ್ಣರಾಜಪೇಟೆ ತಾಲೂಕಿನ ಗಡಿ ಗ್ರಾಮವಾದ ಅಲ್ಪಹಳ್ಳಿಯಲ್ಲಿ ಶ್ರೀ ವರಸಿದ್ಧಿ ಕಾಲಭೈರವೇಶ್ವರ ಸೇವಾ ಟ್ರಸ್ಟ್ ವತಿಯಿಂದ ನೂತನವಾಗಿ ನಿರ್ಮಿಸುತ್ತಿರುವ ಶ್ರೀ ಕಾಲಭೈರವೇಶ್ವರ ದೇವಸ್ಥಾನದ ನಿರ್ಮಾಣಕ್ಕೆ ಶಿಲಾನ್ಯಾಸ ನೆರವೇರಿಸಿ ಭೂಮಿ ಪೂಜೆ ಮಾಡಿ ನೆರೆದಿದ್ದ ಭಕ್ತಾದಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡುವ ಹೃದಯವಂತ ಜನರು ಇಂದಿನ ಸಮಾಜಕ್ಕೆ ಅಗತ್ಯವಾಗಿ ಬೇಕಾಗಿದ್ದಾರೆ. ಪ್ರಗತಿಪರ ರೈತರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರಾದ ವೆಂಕಟೇಶಣ್ಣ ಅವರು ಅಲ್ಪಹಳ್ಳಿ ಗ್ರಾಮದಲ್ಲಿ ಶ್ರೀ ಮಠ ಹಾಗೂ ಕಾಲಭೈರವೇಶ್ವರ ಸ್ವಾಮಿ ದೇವಾಲಯದ ನಿರ್ಮಾಣಕ್ಕಾಗಿ ಬೆಲೆ ಬಾಳುವ ಭೂಮಿಯನ್ನು ದಾನ ಮಾಡಿ ಮಠ ಮಂದಿರಗಳು ಹಾಗೂ ದೇವಾಲಯದ ನಿರ್ಮಾಣಕ್ಕೆ ನಾಂದಿ ಹಾಡಿರುವುದು ಒಳ್ಳೆಯ ವಿಚಾರವಾಗಿದೆ ಎಂದು ದರ್ಶನ್ ಪುಟ್ಟಣ್ಣಯ್ಯ ಅಭಿಮಾನದಿಂದ ಹೇಳಿದರು. ಶ್ರೀರಂಗಪಟ್ಟಣ ತಾಲೂಕಿನ ಚಂದ್ರವನ ಆಶ್ರಮದ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ಡಾಕ್ಟರ್ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಯವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ನಾವು ಸತ್ತಾಗ ಏನನ್ನು ಕೊಂಡು ಹೋಗುವುದಿಲ್ಲ. ನಮ್ಮನ್ನು ಹಿಂಬಾಲಿಸುವುದು ಪಾಪ ಪುಣ್ಯಗಳ ಮೂಟೆಯೇ ಹೊರತು ನಾವು ಸಂಪಾದಿಸಿರುವ ಆಸ್ತಿ ಪಾಸ್ತಿಯಲ್ಲ, ಧನ ಕನಕಗಳಲ್ಲ. ಆದ್ದರಿಂದ ನಮ್ಮ ಜೀವಿತದ ಅವಧಿಯಲ್ಲಿ ಸೇವಾ ಮನೋಭಾವನೆ ಹಾಗೂ ಪರೋಪಕಾರ ಗುಣಗಳನ್ನ ಮೈಗೂಡಿಸಿಕೊಂಡು ನೊಂದವರು ಹಾಗೂ ಬಡ ಜನರಿಗೆ ಕೈಲಾದ ಸಹಾಯವನ್ನು ಮಾಡುವ ಮನೋಸ್ಥಿತಿಯನ್ನ ಬೆಳೆಸಿಕೊಳ್ಳಬೇಕು. ನೊಂದವರು ಹಾಗೂ ಬಡವ ಜನರ ಸೇವೆಯಲ್ಲಿ ಭಗವಂತನನ್ನು ಕಾಣುವ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಾವು ಸತ್ತ ನಂತರ ಪುಣ್ಯದ ಮೂಟೆಯನ್ನು ಹೊರಲು ಸಾರ್ಥಕ ಜೀವನ ನಡೆಸಬೇಕು ಎಂದು ಕಿವಿಮಾತು ಹೇಳಿದರು. ಪಾಂಡವಪುರ ತಾಲೂಕಿನ ಬೇಬಿ ಪಟ್ಟಣದ ಶ್ರೀ ರಾಮಲಿಂಗೇಶ್ವರ ಮಠದ ಪೀಠಾಧಿಪತಿಗಳಾದ ಶ್ರೀ ಶಿವಬಸವ ಸ್ವಾಮೀಜಿ, ಕಾಪನಹಳ್ಳಿ ಗವಿಮಠದ ಶ್ರೀ ಚನ್ನವೀರಯ್ಯ ಸ್ವಾಮೀಜಿ, ಕೆಆರ್ಪೇಟೆ ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಕೆಎಸ್ ಬಸವೇಗೌಡ, ಮಂಡ್ಯ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಪಾಂಡವಪುರ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿಎಸ್ ಜಯರಾಮು, ಶ್ರೀ ವರಸಿದ್ಧಿ ಕಾಲಭೈರವೇಶ್ವರ ಸೇವಾ ಟ್ರಸ್ಟ್ ಅಧ್ಯಕ್ಷ ಶ್ರೀ ತ್ರಿಶೋಭಾನಂದ ಸ್ವಾಮೀಜಿ, ಭೂದಾನಿಗಳಾದ ವೆಂಕಟೇಶಣ್ಣ, ರೈತ ಸಂಘದ ಮುಖಂಡರಾದ ರಾಘವ, ಪ್ರಕಾಶ್, ಗಿರಿಧರ್, ಬಾರ್ಕೂರ್ ಗಂಗಾಧರ್ ಶಾಸ್ತ್ರಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಅಶೋಕ್, ಶ್ರೀರಂಗಪಟ್ಟಣ ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಂಎಲ್ ದಿನೇಶ್, ಮಂಡ್ಯ ಹಾಲು ಒಕ್ಕೂಟದ ನಿರ್ದೇಶಕ ಡಾಲು ರವಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಬೆಂಗಳೂರಿನ ಎನೋನಿಕ್ I care charitable trust ವತಿಯಿಂದ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನ ಶ್ರೀ ವರಸಿದ್ಧಿ ಕಾಲಭೈರವೇಶ್ವರ ಸೇವಾ ಟ್ರಸ್ಟ್ ಸಹಯೋಗದಲ್ಲಿ ಏರ್ಪಡಿಸಲಾಗಿತ್ತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ನೀನ್ ನನ್ಗೇನ್ ಕೊಡ್ತೀಯ, ನಾನ್ ನಿನ್ಗೇನ್ ಕೊಡ್ತೀನಿ ಅನ್ನೋದು ಭಗವಂತನಲ್ಲಿ ಅದಿಲ್ಲ. ನೀನ್ ಪ್ರೀತಿಯಿಂದ ಇದ್ರೆ ಸಾಕು, ನೀನೇನು ಕೊಡ್ಬೇಕಾಗಿಲ್ಲ, ಅವನೇ ಎಲ್ಲ ಕೊಡ್ತಾನೆ. ಈ ಗಾಳಿ ಕೊಟ್ಟವನ್ ಯಾರ್ರಿ? ಸೂರ್ಯನ್ ಕೊಟ್ಟವನ್ ಯಾರ್ರಿ? ಭೂಮಿ ಕೊಟ್ಟವನ್ ಯಾರ್ರಿ? ಆಕಾಶ ಕೊಟ್ಟವನ್ ಯಾರ್ರಿ? ನಕ್ಷತ್ರ ಕೊಟ್ಟವನ್ ಯಾರ್ರಿ? ಅದಕ್ಕೆ ದಾಸಿಮಯ್ಯ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನ ಉಂಡು ಅನ್ಯರ ಹೊಗಳುವ ಕುನ್ನಿಗಳ ಏನಂದೆ ರಾಮನಾಥ ಅಂತ ಒಂದ್ ಮಾತು ಹೇಳ್ತಾರೆ. ಎಲ್ಲ ಕೊಟ್ಟಿರೋ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸ್ಬೇಕಷ್ಟೇ, ಬೇರೆ ಏನು ಇಲ್ಲ. ಆಮೇಲೆ ಪುಣ್ಯ ಬೇಕಾ ನೋಡಿ, ಈಗ ಅವ್ರು ವೆಂಕಟೇಶ್ ತರ ಒಂದ್ ಪುಣ್ಯ ಕಟ್ಕೊಂಡಿದ್ದಾರೆ. ಕಡೆಯಲ್ಲಿ ನೀವೆಲ್ಲ ಜರ್ನಿ ಮಾಡ್ತೀರಲ್ವಾ? ಕಡೆಯಲ್ಲಿ ಜರ್ನಿ ಮಾಡ್ಬೇಕಾದ್ರೆ ಎಲ್ಲಾ ದುಡ್ಡು ಇಟ್ಕೊಂಡಿದ್ದೀರಾ. ಎಲ್ಲಾರು ಏನಿದ್ರಿ, ಒಂದ್ ಜಮೀನಿದೆ, ತೋಟ ಇದೆ, ಎಲ್ಲ ಇದೆ ರೀ. ಅದೆಲ್ಲ ಇಟ್ಕೊಂಡ್ರೆ ನೀವು ಈಗ ನಮ್ ದರ್ಶನ ಅಮೆರಿಕ ಹೋಗ್ಬೇಕಪ್ಪ, ಅಮೆರಿಕ ಹೋಗ್ಬೇಕಂದ್ರೆ ನಮ್ ಇಂಡಿಯನ್ ಕರೆನ್ಸಿ ನಡೀತದನ್ರಿ? ನಡೆಯಲ್ಲ. ಅಮೆರಿಕ ಕರೆನ್ಸಿ ಬೇಕು. ಆದ್ರೆ ನಮ್ಗೆ ಪುಣ್ಯದ ಕರೆನ್ಸಿ ಬೇಕು. ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಸತ್ ಮೇಲೆ ನೀವು ಜರ್ನಿ ಮಾಡ್ಬೇಕಲ್ಲ, ಜರ್ನಿ ಮಾಡಕ್ ನಿಮ್ಗೆ ಯಾರು ದುಡ್ಡು ಕೊಟ್ಟವ್ರು? ಯಾರು ದುಡ್ಡು ಕೊಡ್ತಾರೆ? ಸತ್ತವ್ರಿಗೆ ಯಾರು ದುಡ್ಡು ಕೊಡ್ತಾರೆ?
ಕೊಡ್ತಾರೆ ಯಾರಾದ್ರು? ಈಗ ಯಾರಾದ್ರೂ ಮದ್ವೆ ಮಾಡ್ಕೊತಾ ಇದ್ರೆ ಮುಯ್ ಕೊಡ್ತಾರೆ, ಗೃಹ ಪ್ರವೇಶ ಮಾಡ್ತಾ ಇದ್ರೆ ಮುಯ್ ಕೊಡ್ತಾರೆ. ಸತ್ತವ್ರಿಗೆ ಯಾರ್ರೀ ಮುಯ್ ಕೊಡ್ತಾರೆ? ಯಾರು ಕೊಡಲ್ಲ. ಹಾರ ಹಾಕ್ತಾರೆ, ಹೋಯ್ತಾರ ಹೋದ ಅಂತ. ಆದ್ರೆ ನೀವು ಕಡೆಯಲ್ಲಿ ಹೋಗ್ಬೇಕಾದ್ರೆ ನಿಮ್ದೊಂದು ಪುಣ್ಯದ ಕರೆನ್ಸಿ ಬೇಕಲ್ಲ. ಯಾವ ಕರೆನ್ಸಿ ಅಂತಾರೆ ನೋಡಿ, ಅವ್ರು ಜಮೀನ್ ಕೊಟ್ರು, ಪುಣ್ಯ ಕಟ್ಕೊಂಡ್ರು, ಪುಣ್ಯದ ಕರೆನ್ಸಿ. ತಾಯಿ ತಂದೆ ಹಸ್ದವ್ರಿಗೆ ಊಟ ಹಾಕಿದ್ರು, ಪುಣ್ಯದ ಕರೆನ್ಸಿ. ಯಾರೋ ಜಂಗಮರು ಗುರುಗಳಿಗೆ ದಾನ ಕೊಟ್ರು, ಪುಣ್ಯದ ಕರೆನ್ಸಿ. ಯಾರಾದ್ರೂ ಬಡವರು ಹಸ್ತೋರಿದ್ದಾರೆ, ಅವ್ರಿಗೊಂದಿಷ್ಟು ಅನ್ನ ಹಾಕಿದ್ರು, ಪುಣ್ಯದ ಕರೆನ್ಸಿ. ದೇವ್ರ ಕೆಲಸ ಮಾಡಿದ್ರಿ, ಪುಣ್ಯದ ಕರೆನ್ಸಿ. ದೇವಸ್ಥಾನ ಕಟ್ಟಿದ್ರಿ, ಪುಣ್ಯದ ಕರೆನ್ಸಿ. ಇವೆಲ್ಲ ಕರೆನ್ಸಿಗಳು ನಿಮಗೆ ಹೊರಗಡೆ ಸತ್ತ ಮೇಲೆ ಬೇಕಾಗ್ತವೆ. ನೀವೇನಂದ್ರೆ ಬದುಕಿರಕ್ ಬೇಕಾದಷ್ಟು ಮಾಡ್ಕೊತಾ ಇದ್ದೀರಾ, ಸತ್ತ ಮೇಲೆ ಹೋಗಕ್ ಬೇಕಲ್ಲ ಕರೆನ್ಸಿ. ಆ ಕರೆನ್ಸಿನ ಸಂಪಾದನೆ ಮಾಡ್ಕೊತಾ ಇಲ್ಲ ಇವತ್ತು.
ಒಬ್ಬ ಭಕ್ತನ ಕಷ್ಟಗಳಿಗೆ ಯಾವ ವ್ಯಕ್ತಿ ನಿಲ್ತಾನಲ್ಲ, ಅವನು ಅವನ ಕಣ್ಣಿಗೆ ದೇವರಾಗಿ ಕಾಣ್ತಾನೆ ಬಿಟ್ಟರೆ ದೇವರನ್ನು ಯಾರೂ ಸಹ ಇಲ್ಲಿವರೆಗೂ ನೋಡಕ್ಕೆ ಸಾಧ್ಯ ಆಗೇ ಇಲ್ಲ, ಮುಂದೆ ಆಗೋದು ಇಲ್ಲ, ಹಿಂದೆ ಆಗೂ ಇಲ್ಲ.
ನಿಂದ ಚೆನ್ನಾಗಾಗಿದೆ. ಆಮೇಲೆ ಮಾತಾಡ್ತೀನಿ ನಂದು ಹದಿಮೂರು ಆದ್ಮೇಲೆ ಸುತ್ತಾಡ ಮಾಡಿ ನೋಡೋಣ.
ಆದ್ರೆ ನಾವು ಇವತ್ತು ನಿಟ್ಟಿನಲ್ಲಿ ಏನ್ ಮಾಡ್ತಾ ಇದ್ದೀವಿ, ಒಂದು ಶಕ್ತಿ, ಒಂದು ಭಕ್ತಿಯ ಕೇಂದ್ರವನ್ನ, ಒಂದು ದೇವಸ್ಥಾನವನ್ನ ನಾವು ಹಮ್ಮಿಕೊಂಡಿದ್ದೇವೆ.
ಸರ್ಕಾರದಿಂದ ಒಂದಷ್ಟು ನೋಡೋಣ. ಧೈರ್ಯವಾಗಿ ಮುನ್ನುಗ್ಗಿ. ಏನ್ ಬೇಕು ನಮ್ಮ ಕೈಲಿಂದ, ಏನ್ ಬೇಕು, ಯಾರಿಗೆ ಹೇಳ್ಬೇಕು ಹೇಳ್ತೀನಿ.
ಆದ್ರೆ ಹಿಂದೆ ನಾವು ಸ್ವತಂತ್ರ ಪೂರ್ವದಲ್ಲಿ ನಾವು ನೋಡೋದಾದ್ರೆ.
ನಾನು ದರ್ಶನ್ಗೆ ಹೇಳಿದ್ದೀನಿ, ಏನಾದ್ರು ಮಾಡಪ್ಪ ಅಂತ.
ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಿಗೆ ಭಕ್ತಿಯಿಂದ ನಮಿಸಿ, ಹಾಗೆ ಅಲ್ಪಳ್ಳಿಯ ಶಿವಪ್ಪ ಅನ್ನೋರು ದಯವಿಟ್ಟು ವೇದಿಕೆ ಮೇಲ್ಗಡೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮ ಇಂದು ಈ ಮಟ್ಟಕ್ಕೆ ತಲುಪಿದೆ ಅಂದ್ರೆ ಹಲವಾರು ಜನರ ಒಂದು ಶ್ರಮ ಈ ಕಾರ್ಯಕ್ರಮದ ಹಿಂದೆ ಇದೆ. ಹಾಗೂ ಈ ನೂತನ ದೇವಸ್ಥಾನ ಶಿಲಾನ್ಯಾಸಕ್ಕೆ ಇಂದು ಅಡಿಪಾಯ ಹಾಕಿದಂತಹ ಹಲವಾರು ಜನರ ಒಂದು ಪರಿಶ್ರಮ ಇವತ್ತು ಎದ್ದು ಕಾಣ್ತಾ ಇದೆ. ಈ ದೇ- ಈ ದೇವಸ್ಥಾನದ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ.
ಅದು ಇಷ್ಟೇ ಇಷ್ಟು ಸಣ್ಣ ಪ್ರಮಾಣದಲ್ಲಿರ್ತಕ್ಕಂಥ ಒಂದು ಪಕ್ಷಿ, ಅದಕ್ಕೆ ಇರ್ತಕ್ಕಂಥ ಮೊಟ್ಟೆಗಳನ್ನ ಸಮುದ್ರ, ಇದೇನಾದ್ರೂ ಸಾಧ್ಯ ಆಗತ್ತಾ? ನನಗೆ ಆ ಕತೆ ಜ್ಞಾಪಕ ಬಂತು. ಯಾಕಂದಾಗ ನಾರದ ಮಹರ್ಷಿಗಳು ತುಂಬಾ ಸಂತೋಷಪಟ್ಟು, ನಿನ್ನ ಒಂದು ಛಲಕ್ಕೆ, ನಿನ್ನ ಒಂದು ಮನೋಭಿಲಾಷಕ್ಕೆ ನಾನು ತುಂಬಾ ಮೆಚ್ಕೊಂಡೆ ಅಂತ ಹೇಳ್ಬಿಟ್ಟು ಹೇಳಿ ಅವರ ತಪಶಕ್ತಿಯಿಂದ ಆ ಪಕ್ಷಿಯ ಮೊಟ್ಟೆಗಳನ್ನ ಮತ್ತೆ ತರಿಸಿಕೊಡ್ತಾರೆ ಅದಕ್ಕೆ ಅಂತ. ಚಪ್ಪಲ್ ಹೊಡಿಬೋದು ಇವಾಗ. ಯಾಕೆ ಅಂತಂದ್ರೆ ಮನಸ್ ಸಂಕಲ್ಪ ದೊಡ್ಡ ಸಂಗ್ ಇದಾಗ್ಲೇಬೇಕು, ಇದು ನೆರವೇರ್ಲೇಬೇಕು ಈ ತರ ಅಂತ ಏನಾದ್ರೂ ನಾವು ಸಂಕಲ್ಪ ಮಾಡಿದ್ದೆ ಆದ್ರೆ ಅದು ಒಂದಲ್ಲ ಒಂದ್ ದಿವಸ ಹಾಗೆ ಆಗತ್ತೆ, ನೆರವೇರೇ ತೀರತ್ತೆ ಅಂತ. ನಾವಿಲ್ಲಿ ಕಾರ್ಯಕ್ರಮಕ್ಕೆ ಬರೋ ತರ ಇರ್ಲಿಲ್ಲ. ಇಲ್ಲಿ ಎಷ್ಟು ಫೋನ್ ಸ್ವಾಮೀಜಿ ಹೇಳಿದ್ದಾರೆ, ಅವ್ರು ಎಲ್ಲಿ ಮಾಡ್ತಾರೆ ತಿಳ್ಕೊ ಅಂತ ಅಷ್ಟೇ ಅಂದಾಗ, ಒಂದು ವ್ಯಕ್ತಿ ಒಬ್ಬ ಸ್ವಾಮೀಜಿಗೆ ಐವತ್ತು ಮಿಸ್ ಕಾಲ್ ಕೊಡ್ತಾರೆ ಅಂದ್ರೆ ಒನ್ ಅವರ್ ಅಲ್ಲಿ ಅಥವಾ ಒನ್ ಹಾಫ್ ಅನ್ ಅವರ್ ಅಲ್ಲಿ ಸ್ವಾಮೀಜಿ ಹೇಳಿದ್ದಾರೆ ಅಷ್ಟೇ, ಮಾಡ್ತಾನೇ ಇರ್ಬೇಕು ಅಂತ ಫೋನ್ ಮಾಡಿದ್ದು ಫೋನ್ ಮಾಡಿದ್ದು ಮಾಡಿದ್ದು ಮಾಡಿದ್ದು. ನನಗೆ ಆ ಕತೆ ಜ್ಞಾಪಕ ಬಂತು. ನಾನು ನಮ್ಮ ಸಂಸ್ಕೃತಿಯವ್ರಿಗೆ ಹೇಳಿದೆ, ಇಷ್ಟು ಪ್ರೀತಿಯಿಂದ ಪಾಪ ಅವರು ಎಲ್ಲಿ ಬರ್ತಾ ಇದ್ದಾರೋ, ಬರ್ತಾರೋ ಇಲ್ವಾ ಅಂತ ಹೇಳಿ. ಹಾಗಾಗಿ ಇಲ್ಲಿ ಬಂದ ಮೇಲೆ ನಮ್ಗೆ ಈ ತರ ಕಾರ್ಯಕ್ರಮ, ಯಾಕಂದ್ರೆ ನಾವು ಇನ್ವಿಟೇಷನ್ ನೋಡಿರ್ಲಿಲ್ಲ. ಇಷ್ಟೊಂದು ಸ್ವಾಮೀಜಿಗಳನ್ನ, ಶಾಸಕರನ್ನ, ನೀವೆಲ್ಲ ಭಕ್ತಿಯಿಂದ, ನೀವೆಲ್ಲರೂ ಸಹ ಪ್ರೀತಿಯಿಂದ. ನನಗಿನ್ನೂ ತುಂಬಾ ಖುಷಿಯಾಗಿದ್ದು, ಸುಗ್ರೀವನ ದೇವಾಲಯ. ನಾವೆಲ್ಲೂ ಸುಗ್ರೀವನ ದೇವಾಲಯ ನೋಡೇ ಇಲ್ಲ. ಇಲ್ಲಿ ಎಲ್ಲಿ ಎಷ್ಟೋ ಕಡೆ ದೇವಾಲಯ ನೋಡಿ ಇದೆಯನ್ನೋ ಗೊತ್ತಿಲ್ಲ. ಸುಗ್ರೀವನ ದೇವಾಲಯ ಅಂತೇಳಿ ಸಣ್ಣದಾಗಿ ಕೂಡ ಎಷ್ಟು ತುಂಬಾ ಸೊಗಸಾಗಿ ಸುಗ್ರೀವ, ನೀವೆಲ್ಲ ರಾಮಾಯಣ ಓದಿದ್ರೆ ಗೊತ್ತಾಗುತ್ತೆ, ರಾಮಾಯಣಕ್ಕೆ ಸಂಬಂಧಪಟ್ಟಿದ್ದ ಕಾಲದ ಸುಗ್ರೀವನ ದೇವಾಲಯ, ಮಹಾಭಾರತಕ್ಕೆ ಸಂಬಂಧಪಟ್ಟಿದ್ದ ಪಾಂಡವರು, ಪಾಂಡವರ ಹೆಸರಲ್ಲಿ ಪಾಂಡವಪುರ ತಾಲೂಕಿನಲ್ಲಿ ಇಲ್ಲಿ ಅಲ್ಪಹಳ್ಳಿ ಅಂತ ಮಹಾಭಾರತ ರಾಮಾಯಣದ ಕಾಲದ ಒಂದು ಹೆಸರುಗಳನ್ನ ಇಲ್ಲಿ ಇಟ್ಕೊಂಡು ನಮ್ಮ ಒಂದು ಕಲಿಯುಗದಲ್ಲಿ ಅಲ್ಪ ಹಳ್ಳಿ ಅಂತ ಒಂದು ಹೆಸರಲ್ಲಿ ಇಲ್ಲಿ ಒಬ್ಬ ಸ್ವಾಮೀಜಿ ಮಠ ಮಾಡ್ಕೊಂಡು, ಮತ್ತೆ ಇಲ್ಲಿ ಬೇಬಿ ಮಠದ ಸ್ವಾಮೀಜಿ ಅವರು ಇಲ್ಲೇ ಹತ್ರ ಇದೆ ಅಂತ ಸ್ವಾಮೀಜಿ ನಾನು ನೋಡಿದ್ದೆ. ಆ ಇಲ್ಲಿ ಇಷ್ಟು ಹತ್ರದಲ್ಲಿ ಮಠ ಇರೋದು ನಮ್ಗೆ ಗೊತ್ತಿರ್ಲಿಲ್ಲ. ಆ ಇಷ್ಟೆಲ್ಲರೂ ಸ್ವಾಮೀಜಿಗಳನ್ನ ನೀವೆಲ್ಲ ಪ್ರೀತಿಯಿಂದ ಕಾಲಭೈರವ ದೇವಸ್ಥಾನನ ಆಂಜನೇಯ ಸ್ವಾಮಿ ರಾಮಾಯಣದಲ್ಲಿ ಹೇಳ್ತಾನೆ, ನಾನು ಯಾರು ದೂತ ಅಂತ ಹೇಳಿದ್ರೆ ನಾನು ಸುಗ್ರೀವನಿಗೂ ದೂತನಾಗಿದ್ದೀನಿ, ರಾಮಚಂದ್ರನಿಗೂ ದೂತನಾಗಿದ್ದೀನಿ ಅಂತ ಹೇಳಿ ಲಂಕೆಗೆ ಸೀತಾಮಾತೆಯನ್ನ ಅಮ್ಮನ ಹುಡ್ಕೊಂಡು ಹೋಗ್ಬೇಕಾದ್ರೆ ಆಗ ಹೇಳ್ತಾನೆ ರಾವಣಾಸುರನಿಗೆ, ನಾನು ಸುಗ್ರೀವನ ದೂತ, ಸುಗ್ರೀವ ಸಾಕ್ಷಾತ್ ಸೂರ್ಯನ ಅಂಶ, ಸೂರ್ಯನ ಅಂಶನಾಗಿರ್ತಕ್ಕಂಥ ಸುಗ್ರೀವನ ಹತ್ರ ಆಂಜನೇಯ ಸ್ವಾಮಿ ಸಚಿವನಾಗಿ ಅಲ್ಲಿ ಒಂದು ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಅಂತಹ ಸಂದರ್ಭದಲ್ಲಿ ಶ್ರೀರಾಮಚಂದ್ರ.
Amrish sir, Amrish sir please, Amrish sir ಬನ್ನಿ ಸರ್. ಅವ್ರಿಗೆ ಮಾಡ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ ಅಮರೀಶ್ ಅಣ್ಣವ್ರಿಗೂ. ನೀವೆಲ್ಲರೂ ಕೂಡ ಟ್ರಸ್ಟ್ನ ಎಲ್ಲ ಸದಸ್ಯ.
ಮೊದಲನೇದಾಗಿ ಎಲ್ಲರೂ ಪೂಜ್ಯರೆಲ್ಲ ಹೇಳ್ತಾ ಇದ್ದಾರೆ, ಆ ಅವತ್ತೇ ಇಲ್ಲಿ ಮಠಕ್ಕೆ ಮುಂಚೆ ಒಂದ್ಸಿ ಬಂದು ಏನ್ ಸಮಸ್ಯೆ ಇದೆ ಅದ್ರ ಬಗ್ಗೆ ಎಲ್ಲ, ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಮಾತಾಡ್ಬೇಕು ಅಂತ ಬರಕ್ ಹೇಳಿದ್ರು. ಅವಾಗ ಬಂದು ಮಾತಾಡ್ಕೊಂಡು ಹೋಗಿದ್ದೆ. ಅವಾಗಲೂ ವೆಂಕಟೇಶಣ್ಣ ಅವ್ರು ಸಿಕ್ಕಿದ್ರು. ಆ ಪೂಜ್ಯರೆಲ್ಲ ಹೇಳ್ದಂಗೆ ಈ ಕಾಲದಲ್ಲೂ ವೆಂಕಟೇಶಣ್ಣಂತವ್ರು ಇರೋಂಥವ್ರು ಆ ತುಂಬಾ ಕಮ್ಮಿ. ಅವ್ರಿಗೆ ನಮ್ಮೆಲ್ಲ ನನ್ನ ಪರವಾಗಿ ಮತ್ತೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಈ ಜಮೀನನ್ನ ಕೊಟ್ಟಿರೋದಕ್ಕೆ. ದಿನ ಬೆಳಗಾದ್ರೆ ಬರೀ ಒಂದಡಿ ಅರ್ಧ ಅಡಿ ಆ ಗಲಾಟೆ ಮಾಡೋ ಈ ಈ ಒಂದು ಕಾಲದಲ್ಲೂ ಅವರು ಇಷ್ಟೊಂದು ದೊಡ್ಡ ಜಮೀನನ್ನ ಕೊಟ್ಟಿರೋಂಥದ್ದು. ಅದಾದ ನಂತರ ಇಲ್ಲಿ ಏನು ಒಂದು ಐ ಕ್ಯಾಂಪ್ನ ಮಾಡ್ತಿದ್ದಾರೆ, ಅವರು ಅವ್ರುಗಳಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಬೆಂಗಳೂರಿಂದ ಬಂದು ಇಲ್ಲಿ ಕ್ಯಾಂಪ್ ನಡೆಸ್ತಾ ಇರೋದಕ್ಕೆ ಇಲ್ಲಿಯ ಭಾಗದ ಜನರಿಗೆ ಒಳ್ಳೇದಾಗ್ಲಿ. I camp ಮೂಲಕ ಏನೇ ಇದ್ರು ಸರ್ಜರಿಯಿಂದ ಎಲ್ಲಾನು ನಾವೇ ಮಾಡಿಸ್ತೀವಿ ಅಂತ ಬಂದಿರುವಂಥದ್ದು. ಅವ್ರುಗಳಿಗೂ ಧನ್ಯವಾದಗಳನ್ನ ಹೇಳಿ, ಏನು ಇಲ್ಲಿ ಕಾಲವೇಶ ಸೇವಾ ಟ್ರಸ್ಟ್ ಇಂದ ಇಲ್ಲಿ ದೇವಸ್ಥಾನ ನಿರ್ಮಾಣಕ್ಕೆ ಏನು ಎಲ್ಲರೂ ಸೇರ್ಕೊಂಡು ಟ್ರಸ್ಟ್ ಅವರು ಮತ್ತೆ ಸ್ವಾಮಿಗಳು ಎಲ್ಲರೂ ಸೇರ್ಕೊಂಡು ಕೈ ಹಾಕಿದ್ದಾರೆ. ಅದಕ್ಕೆ ನಾವು ನಿಮ್ ಜೊತೆ ಇರ್ತೀವಿ. ನಮ್ಮ ಕೈಲಿ ಏನ್ ಸಾಧ್ಯ ಆಗತ್ತೆ ಅದಕ್ಕೆ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತೀವಿ. ಈಗ ಹನಿ ಹನಿಗುಳಿದ್ರೆ ಹಳ್ಳ ಆ ತರ ನಾವೆಲ್ಲರೂ ಸೇರ್ಕೊಂಡು ಈ ದೇವಸ್ಥಾನ ಕಟ್ಟಿ ಈ ಭಾಗದ ಜನರಿಗೆ ಆ ಒಂದು ದೇವಾಲಯನ ಕಟ್ಕೊಡೋದ ಅಂತ ಹೇಳ್ತಾ, ಆ ಮತ್ತೊಮ್ಮೆ ನನ್ನ ಇಲ್ಲಿಗೆ ಬಂದು ಆ ಈ ಕಾರ್ಯ.